ಹಾಯ್, ನಮಸ್ಕಾರ ಮಾತೆರ್ಲ, ಎಂಚೊಲ್ಲಾರು? ಹುಷಾರ್ಲಾರು ನಿನ್ನೆ? ಎಂಗ್ಲ ಇನಿತ ಪೊಸಲ ಎಂಗ್ಲ ಊರ್ದ ದೇವಸ್ಥಾನದ ಜಾತ್ರೆ ಅವನುಂಡು. ಅಂಚ ಪೋಂದುಲ್ಲ ಎಂಗ್ಲು. ಇನಿ ಜಾತ್ರೆ, ಎಂಗ್ಲ ಊರ್ದ ಜಾತ್ರೆ ಜಪ್ಪ ಮಾತ್ರೆಗ್ಲ. ನಿಕ್ಲ ಬಲೆ, ಎಂಗ್ಲ ದೇವಸ್ಥಾನದ ಜಾತ್ರೆ, ಎಂಗ್ಲ ನಾರಾವಿದ ಜಾತ್ರೆ ಉಂಡು, ಬಲೆ. ಪೊರಲ್ಲ ಒಂಜಿ ಜನ ಮಿಸ್ಸಿಂಗ್ ಇನಿ. ಬೊಕ್ಕ ಎಂಗ್ಲ ನಾಲ್ ಜನ ಪೊರಲ್ಲ. ಹಾಯ್ ಮಲ್ಲೆ ಒಂದು.
Hi hi hi.
Hi ಇಂಬಿ ಜವನಿ ನಾವು.
Hi, hello.
ಪಾಯತ ದೊಡ್ಡ ನಾನು ಅಲ್ಪ ಜಾತ್ರೆ ಅಲ್ಪ ತುಜಪ್ಪ ಈನಪುರ ಅನ್ನಂದು. ಗಾಡಿ ಗಮ್ಮತ್ತುಂಟು, ಜನ ಎಷ್ಟು ಗೊತ್ತು. ಎಂಗ್ಲ ನಾರಾಯಣ ದೇವಸ್ಥಾನದ ಜಾತ್ರೆ ಬತ್ತ ಅತ್ತಲೆ ದೇವಸ್ಥಾನದ ಪಿರಡ್ಲ ತುಲೆ. ಎಂಗ್ಲ ಒಂದು ದೇವಸ್ಥಾನದ ಡ್ರೋನ್ ಶಾಟ್. ಇಲ್ಲ, ಎಂಗ್ಲ ಮುಲ್ಪ ಸುದೇತಡೆ ಬತ್ತ ಗಣಪತಿ ಬುಡುಪು ನಾಡೆಗೆ. ಆ ಮಕ್ಕಳು ಇಂದನ ಕತೆಲು ಮೂಲ್ ಬತ್ತದಲ್ಲ ಪುಂಡಿ ಮೀಪ. ಓ ಪುಂಡಿ ಮ್ಯಾನ್, ಪುಂಡಿ ದೊಂದಿ ಅಣ್ಣ, ಜಾಲಿ ಮ್ಯಾನ್ ಅಣ್ಣ. ಜಾಲಿ.
ಜಾಲಿ ಉಂಡು.
ಎಂಗ್ಲ ಹೊಸ ಮೆಂಬರ್ ಆಡ್ ಆತಿ ಎದುರು ಅಲ್ಲಮ್ಮ ಮೋನೆ ಜಪ್ಪ.
ಮುಳ್ಳೆ ಮುಳ್ಳೆ ನೀನು ಸರಿ
ಆಯ್ತು ಇಕ್ಕು ಜಂಚ ಒಟ್ರಾಸಿ ಕೃಷ್ಣ ಪೇಯಾನಿ ಕೃಷ್ಣ.
ಕೃಷ್ಣ ಪರಮಾತ್ಮ.
ಕೃಷ್ಣ ಪರಮಾತ್ಮನ ಎಂಗ್ಲ ಟುಲ್ಲೆ ಒಂದು ಬಂತ ಎಂಗ್ಲಿಗೆ ಖುಷಿ ಪಡೆಯುವ.
ಪರಮಾತ್ಮ ಪ್ರೇಮಾನಂದಿ.
ಎಂಗ್ಲ ನಾಗನ ಕಟ್ಟೆದ ಅಲ್ಪ ತಿರ್ತು ಸುದೆ ಉಂಡು. ಗಣಪತಿಪುರ ಮೂಲೆ ಹೊಡ್ಕೊಂಡು ಇಂಚ ಮೂಲು ನಾಗನ ಕಟ್ಟೆದ ಅಲ್ಪ ಒಂಜಿ ವೀರ್ಯ ಮಲ್ಪುಗ ಅಂದ್ ಬರ್ತದೆ. ನಾಗನ ಕಟ್ಟೆ ಪೂಜಾಪ ನಾಗನ ಕಟ್ಟೆ ಅದು. ಬ್ಯಾಕ್ ಗ್ರೌಂಡ್ ನನ ಉಲಾಯ್ದ ಸೇಮ್ ಇಂಚ ಉಂಡು ಉಲಾಯಿ ಒಂಥರ ನಿಗ್ಲೆ ನ್ಯೂಸ್ ಬರ್ಲೆಕ್ಕ ಆಂಡ ಮುತ್ತನ ಒಂಚೂರು ನಾರಾಯದ ದೇವಸ್ಥಾನದ ಬಗ್ಗೆ ಚೂರು ಮಾಹಿತಿ ಕೊರ್ಕಂದ್ ಚೂರು ಎಂಗ್ಲೆ ಗೊತ್ತಿಜ್ಜಿ, ಒಂಚೂರು ಗೊತ್ತಿತ್ತು. ಇನ್ನು ಮೂಲು ಇತ್ತನ ಉಪ್ಪುನ ಇತ್ತ ಬಗ್ಗೆ ಚೂರು ಪನ್ಕಂದ ಆತೆ. ಜಸ್ಟ್ ಮೊದಲಾಗಿ ಎಂಗ್ಲೆ ಚರಿತ್ರೆವನ್ನ ಮಲ್ಲ ಕ್ಲತ್ ಎಂಗ್ಲೆ ಆತ ಗೊತ್ತಿಲ್ಲ ಇಜ್ಜಿ ಎಂಗ್ಲೆ. ಉಲಾಯ್ದ ಸೇಮ್ ಪೂಜಾಪ ಜಸ್ಟ್ ಪಂಡ ಉಲಾಯ್ಡ್ ಬಲಿಯ ಉಂಡು. ಬಲಿ ಆದ ತಕ್ಷಣ ಉಲಾಯ್ದಂಗೆ ಜಸ್ಟ್ ಸೀನ್ ಒಂಜಿ ರಡ್ಡ್ ದೆಪ್ಪರ ಅಮ್ನಕ ವಿಡಿಯೋ ದೆಪ್ಪರ ಬಿಡಿಯರ್ದ ಜಸ್ಟ್ ಒಂಜಿ ರಡ್ಡ್ ಸೀನ್ ಅಂಡಲ ಜಪ್ಪಾರ ಟ್ರೈ ಮಾಡ್ತಾರೆ.
ಕೇಕ್ ಕಾರ್ನರ್ ಮುನ್ನೂಲೆ ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಸ್ಟಾಲ್ ಬೇರೆ ಸ್ಟಾಲ್ ಜಪ ದೇವಸ್ಥಾನ ಪೂರ ಜಾತ್ರೆ ಬತ್ತನಾಗ್ಲು ಪೂರ ಮೂಲು ಸ್ವೀಟ್ ಕಾರ್ನರ್ ಬೇರೆ ಬಾರ್ಲೆ ಕಾಮ್ ಸ್ವೀಟ್ ಕಾರ್ನರ್ ಬಲ್ಲೆ ದೇವಸ್ಥಾನ ಹತ್ರ.
ಮಲ್ಪೊಡ್ದಾಂಡ ಕಲಾವಿದರಿಗೆ ಅವೇತೋ ಗಂಟೆ.
ಶ್ರೀ ಸೂರ್ಯನಾರಾಯಣ ದೇವಸ್ಥಾನದ ವರ್ಷಾವಧಿ ಜಾತ್ರೆಯೋತ್ಸವ ನಡತೊಂದುಂಡು. ಐಕ್ ಈ ಜಾತ್ರೋತ್ಸವಡು ಮಾತೆರ್ಲ ಭಕ್ತಾಭಿಮಾನಿಗಳು ಮಾತೆರ್ಲ ಈ ನೆಕ್ ಕೈ ಜೋಡಿಸಾದ್ ಬತ್ತದು ಈ ಜಾತ್ರೋತ್ಸವ ಪೊರ್ಲು ಮಲ್ತ್ ಕೊರಡು ಮಾತ ನಿಗಲೆ ಮಾತೆರೆಗ್ಲ ಈ ಜಾತ್ರೋತ್ಸವದ ಪರವಾದ ಎಂಗ್ಲ ಭಕ್ತಿ ಪೂರ್ವಕ ಆದದು ನಿಗಲಿಗೆ ಮೋಕ್ಯದ ಲೆಪ್ಪೋಲೆಯನ್ನು.
ಈ ಲಾಗ್ ನೀಟಾಗಿ ಏನು ಮಾಡ್ತದಲ್ಲ ಏನೋ ಇಲ್ಲಿ ಜಾತ್ರೆ ಮಾತ್ರ ಜಾತ್ರೆ ಬರೋಡು ಈ ವಿಡಿಯೋ ಮಾಡಿದ್ರ. ನೆಕ್ಸ್ಟ್ ವಿಡಿಯೋನು ಸೋಮವಾರದಾನಿ ಏನಾಗ ಲಾಗ್ ಏನು ಉಂಟು ಜಾತ್ರೆ ಆಯ್ತಾ ಬಂದಿದ್ದಾರೆ. ನನ್ನ ವಿಡಿಯೋ ಮಾತಾಡಿ ಜಾತ್ರೆ ಬರೋ ಮಾತಾಡಿ ಗೊತ್ತಾದ ಮಾತನಾಡೋಸ್ಕರ ನಿಖಿಲ ಊರ್ದ ಜಾತ್ರೆಗೆ ಬಾಕಿ ಅವ್ರು ಮಾತನಾಡೋಸ್ಕರ ಈ ವಿಡಿಯೋ ಮಾಡ್ತೊಂದಿಲ್ಲ. ಇದು ವಾಚಿಂಗ್ ಮಾತಾಡಿದ್ರೆ thank you. ಅಂಚನೆ ಆಯ್ತು ಲೈಕ್ ಆಯ್ತು ಫಾಲೋ ಮಾಡ್ಕೊಳ್ಳಿ. ಇಲ್ಲ ಸಪೋರ್ಟ್ ಜಾಸ್ತಿ ಇಪ್ಪಾಡು ಸಪೋರ್ಟ್ ಈಗ ಫೋನ್ ಮಾಡ್ತಾರೆ ದೇವನೇ ಬೇಗ ಫೋನ್ ನಾನು ಸರಿ ಮಟ್ಟ ಎಲ್ಲ ಬೇಗ ಬೇಗ ಫೋನ್ ಏನಂತ ನನ್ನ ವೀಡಿಯೋ ಗೊತ್ತಾಗ್ತದೆ. ಬಾಯ್.